ಏನು ಒಂದೇಳಿ ಅಡಿಸ್ಬಿಟ್ಟಿದೆ ಕಾರ್ಯಕ್ರಮ ಜನಸಂಖ್ಯಾ ತೋಟದ.
ಅಂದ್ರೆ 500 ಕೋಟಿ, 500 ಕೋಟಿಯಲ್ಲಿ ಗಂಡು ಆಗಿದ್ದ ಅವತ್ತೆ. ಆ ಒಂದು 500 ಕೋಟಿ ಆಗಿದ್ದ ಒಂದು ನೆನಪಿಗಾಗಿ ಇನ್ನಾದ್ರೂ ನಾವು ಎಚ್ಚೆತ್ಕೊಳ್ಳೋಣ ಅಂತನ್ನೋದು ಪ್ರತಿ ವರ್ಷ 11 ಸೆಪ್ಟೆಂಬರ್ಗೆ ನಾವು, ಅಲ್ಲ, ಜುಲೈಗೆ, 11 ಜುಲೈಗೆ ನಾವು ವಿಶ್ವ ಜನಸಂಖ್ಯೆ ದಿನಾಚರಣೆಯನ್ನು ಮಾಡಿ ಅದನ್ನ ಗಣ್ಯಾತಿ ಗಣ್ಯರು ಮತ್ತೆ ನಮ್ಮ ಅಧಿಕಾರಿಗಳು, ಚುನಾಯಿತ ಪ್ರತಿನಿಧಿಗಳ ಮೂಲಕ ನಿಮಗೆ ಒಂದು ಕಿವಿ ಮಾತು, ಇನ್ಮೇಲೆ ಮಕ್ಕಳನ್ನು ಆದಷ್ಟು ಕಮ್ಮಿ ಮಾಡಿ ಅಂತ ಹೇಳುವಂಥದ್ದು. 18 ವರ್ಷಕ್ಕಿಂತ ಮೇಲ್ಪಟ್ಟ ಆದ್ಮೇಲೆ ಮಗು ಆದ, ಅಂದ್ರೆ ಏನು ಮದುವೆ ಆದ್ರೂ ಕನಿಷ್ಠ 3ರಿಂದ 5 ವರ್ಷವರೆಗೂ ಅವ್ರಿಗೆ ಮಕ್ಕಳಾಗದೆ ಇದ್ದಂಗೆ ನಾವು ತಿಳಿ ಹೇಳಬೇಕಾಗಿದೆ. ಅದಾದ್ಮೇಲೆ ಮಕ್ಕಳು ಮಾಡ್ಕೊಂಡ್ರು ಪ್ಲಾನ್ ಆಗಿ ಮಾಡ್ಕೋಬೇಕು. ಗಂಡು ಹೆಣ್ಣು ಇಬ್ರು ಪ್ಲಾನ್ ಆಗಿ, ಎಸ್, ನಾವು ಇವಾಗ ಒಂದು ಮಗುನ ಪಡ್ಕೊಳ್ಳೋದಕ್ಕೆ ನಾವು ತಯಾರಿದ್ದೀವಿ ಅಂತ ಅವ್ರ ಮನಸ್ಥಿತಿಗೆ ಅನಿಸ್ಬಿಟ್ಟು ಮಾಡ್ಕೊಂಡ ಅಂದ್ರೆ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಆ ಮಗುಗೂ ಮತ್ತೆ ಇನ್ನೊಂದು ಮಗುಗೂ ಮಿನಿಮಮ್ ಒಂದು 4ರಿಂದ 5 ವರ್ಷ ಒಂದು ಏನು ಅಂತ ಈ ಅಂತರ ಇದ್ದ ಅಂದ್ರೆ ಮೊದಲನೇ ಅದು ಅಕ್ಷಮ್ಯ ಅಪರಾಧ, 18 ವರ್ಷಕ್ಕಿಂತ ಕಮ್ಮಿ ಇದ್ರೆ. ಯಾಕೆಂದ್ರೆ ಈಗ ನಾವು ನೋಡ್ತಾ
ಒಂದು ಅಥವಾ ಎರಡು ಮಕ್ಕಳು ಇದೆಯಾ ಅಂತಾನೆ ಕೇಳ್ತಾರೆ. ಏನಿದ್ರು ಏನಾದ್ರು ಒಂದು ಕೇಳೇ ಕೇಳ್ತಾರಲ್ವಾ? ಸೊ ಆವಾಗ ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯು ಅದಕ್ಕೆ ಸಪೋರ್ಟ್ ಮಾಡೋ ಹಾಗೆ ಕೆಲವೊಂದು ಸ್ಕೀಮ್ಸ್ ಇದೆ. ಒಂದು ಭಾಗ್ಯಲಕ್ಷ್ಮಿ ಸ್ಕೀಮ್ ಎಲ್ರಿಗೂ ಗೊತ್ತಿದೆ, ಅದು ಯಾವುದೇ ರೀತಿಯಾಗಿ ಸ್ಟಾಪ್ ಆಗಿಲ್ಲ. ಸೊ ಅದಕ್ಕೆ ಸುಕನ್ಯಾ ಸಮೃದ್ಧಿ ಸ್ಕೀಮ್ ಅಂತ ಹೇಳ್ಬಿಟ್ಟು ಹೊಸದಾಗಿ ಹೆಸರಿಟ್ಟಿದ್ದಾರೆ. ಸೊ ಫಸ್ಟ್ ಮಗು, ಸೆಕೆಂಡ್ ಮಗು, ಹೆಣ್ಮಗು ಹುಟ್ಟಿದ್ರೆ ಅವ್ರಿಗೆ 1 ಲಕ್ಷ ರೂಪಾಯಿ ಅವರ ಅಕೌಂಟ್ ಅಲ್ಲಿ ಡೆಪಾಸಿಟ್ ಆಗುತ್ತೆ. ಸೊ ಪೋಸ್ಟ್ ಆಫೀಸ್ ಅಲ್ಲಿ ಎವ್ರಿ ಇಯರ್ ಅವ್ರ ಹೆಸರಲ್ಲಿ ಡೆಪಾಸಿಟ್ ಆಗುತ್ತೆ. ಸೊ ಫಸ್ಟ್ ಮಗು ಹಾಗೂ ಸೆಕೆಂಡ್ ಗರ್ಲ್ ಚೈಲ್ಡ್ ಆಯ್ತು. ಮೇಡಮ್, ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಗಂಡು ಮಗು ಆಯ್ತು, ಅವ್ರಿಗೇನು ಇಲ್ಲ. ಸೊ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಒಂದು ಗರ್ಭಿಣಿಗೆ PMV ಸ್ಕೀಮ್ ಅಲ್ಲಿ, ಅಂದ್ರೆ ಮಾತೃವಂದನಾ ಸ್ಕೀಮ್ ಅಲ್ಲಿ ಆ ಗರ್ಭಿಣಿಗೆ 5,000 ರೂಪಾಯಿ ನಮ್ಮ ಇಲಾಖೆಯಿಂದ ಅವ್ರಿಗೆ ಪ್ರೊವೈಡ್ ಮಾಡ್ತಾರೆ. ಮತ್ತೆ ಸೆಕೆಂಡ್ ಗರ್ಭಿಣಿ ಆದಾಗ ಆ ಸೆಕೆಂಡ್ ಗರ್ಭಿಣಿಯಲ್ಲಿ ಹೆಣ್ಣು ಮಗು ಹುಟ್ಟಿದ್ರೆ ಅವ್ರಿಗೆ 6,000 ರೂಪಾಯಿ ಈ ಒಂದು ನಮ್ಮ ಇಲಾಖೆಯಿಂದ ಪ್ರೊವೈಡ್ ಮಾಡ್ತಾರೆ. ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು ಅಂದ್ರೆ ಅಂಗನವಾಡಿಯಲ್ಲಿ ಜಸ್ಟ್ ಅವರ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತೆ BPL card ಮತ್ತೆ APL card ಸಮೇತ ಕೊಡ್ಬೋದು. ಸೊ APL ಅವ್ರಿಗೂ ಸಮೇತ ಈ ಒಂದು ಸ್ಕೀಮ್ ನ ನಾವು ಸೌಲಭ್ಯನ ಕೊಡ್ಬೋದು. ಆದ್ರಿಂದ ತಾವೆಲ್ಲರೂ ಯಾವಾಗ ಅವ್ರಿಗೆ ಜನಸಂಖ್ಯೆ ದಿನಾಚರಣೆ ಬಗ್ಗೆ, ಎಕ್ಸ್ಪ್ಲೋಷನ್ ಬಗ್ಗೆ ಯಾವಾಗ ಡಿಮೆರಿಟ್ಸ್ ಹೇಳ್ತೀರಾ, ಉಪಯೋಗಗಳು ಸಹ ಯಾವ ರೀತಿ ಸರ್ಕಾರದಿಂದ ಸಿಗುತ್ತೆ ಚಿಕ್ಕ ಒಂದು ಸಂಸಾರ ಮಾಡ್ಕೊಂಡಾಗ ಅಂತ ಹೇಳೋದನ್ನ ಅವ್ರಿಗೆ ಪ್ರಸಾರ ಮಾಡ್ಕೊಡಿ ಅಂತ ಈ ವೇದಿಕೆ ಮೇಲೆ ಕೋರ್ಕೊಂಡು.
ಅಧಿಕಾರಿಗಳು ಹಾಗೂ ಏನು ಪಂಚಾಯಿತಿ ಮಟ್ಟದ ಅಧಿಕಾರಿಗಳು ಕೂಡ, ಸಿಬ್ಬಂದಿಗಳು ಕೂಡ ತುಂಬಾ ಕಟ್ಟುನಿಟ್ಟಿನ ಕ್ರಮಗಳನ್ನ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಿಲ್ಲ ಅಂದ್ರೆ ನೇರ ಹೊಣೆಗಾರನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ತಾವು ಕೂಡ ಏನಾದರೂ ಸಾವು ನೋವು ಆದಲ್ಲಿ ಯಾರು ನಿಮ್ಮ ಒಂದು ಅದಕ್ಕೆ ಹೊಣೆಗಾರರಾಗಿರ್ತಾರೆ ಗ್ರಾಮ ಮಟ್ಟದಲ್ಲಿ, ಅವ್ರಿಗೂ ಕೂಡ ನಿಮ್ದು ಜವಾಬ್ದಾರಿ ಇದೆ. ಎಲ್ಲ ಆಶಾ ಕಾರ್ಯಕರ್ತರು ತಮ್ಮ ಒಂದು ಗ್ರಾಮದಲ್ಲಿ ಅಥವಾ ತಮ್ಮ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಸಾವು ನೋವು ಕಂಡು ಬಂದಲ್ಲಿ ತಮ್ಮನ್ನ ನೇರ ಹೊಣೆಗಾರಿಕೆಯಾಗಿ ಮಾಡಬೇಕಾಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಹೆಚ್ಚಿನ ಒಂದು ಜವಾಬ್ದಾರಿಯುತವಾಗಿ ಅಲ್ಲಿ ಏನು ಲಾರ್ವಾಗಳ ಒಂದು ಉತ್ಪತ್ತಿ ಆಗುತ್ತೆ, ಅಂತಹ ಒಂದು ನೀರುಗಳನ್ನ ಸ್ವಲ್ಪ ಸ್ವಚ್ಛತೆ ಪ್ರತಿ ಶುಕ್ರವಾರ ನೀರನ್ನ ಚೆಲ್ಲಿ ಒಣಗಿಸಿ ನೀರನ್ನ ತುಂಬಿಸುವಂತಹ ಕಾರ್ಯ ಆಗ್ಬೇಕು. ಮತ್ತೆ ಎಲ್ಲೆಲ್ಲಿ ತೆರೆದ ಜಾಗದಲ್ಲಿ ಚಿಪ್ಪು ಅಥವಾ ಟೈರು ಬೇರೆ ಬೇರೆ ವಸ್ತುಗಳಿರುತ್ತೆ, ಅಲ್ಲಿ ನೀರು ಚೆಲ್ಲಿಸುವಂತ ಕ್ರಮ ಆಗ್ಬೇಕು. ಏನು ಜವಾಬ್ದಾರಿ ಇಲ್ಲ ಅನ್ನೋ ರೀತಿಲಿ ಯಾರಾದ್ರೂ ಇದ್ದು ಅಲ್ಲಿ ಏನಾದ್ರೂ ತಮ್ಮ ವಿರುದ್ಧವಾಗಿ ಕಂಪ್ಲೇಂಟ್ ಬಂತು ಅಂತ ಹೇಳಿದ್ರೆ ನಿಮ್ಮ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಸೊ ಈಗಾಗಲೇ ನಾನು ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ನೇಮಕ ಮಾಡಿ ಆದೇಶ ಮಾಡಿದ್ದೀನಿ.
ಜನಗಳಿಗೆ ಈ ದೇಶದಲ್ಲಿ ಜನಸಂಖ್ಯೆ ನಿಯಂತ್ರಣ ಮಾಡಲು ಅರಿವು ಮೂಡಿಸ್ತಕ್ಕಂಥ ಕೆಲಸ ತಾವು ಇವತ್ತು ಈ ವೇದಿಕೆ ಮುಖಾಂತರ ತಮ್ಮ ಗಮನಕ್ಕೆ ತಂದಿದ್ದಾರೆ. ಏನಿಲ್ಲಿ ಸಭೆಯಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಜವಾಬ್ದಾರಿ ಇರ್ತಕ್ಕಂಥವ್ರು, ಎಲ್ಲ ಇಲಾಖೆಯವರು ಎಲ್ಲರೂ ಜವಾಬ್ದಾರಿ ಇರ್ತಕ್ಕಂಥವ್ರು. ಮುಖ್ಯವಾಗಿ ಪ್ರತಿ ವರ್ಷ ಇವತ್ತು ನಮ್ಮ ಆರೋಗ್ಯ ಇಲಾಖೆ ಆಗ್ಬೋದು, ನಮ್ಮ ಮಹಿಳಾ ಮಕ್ಕಳು ಇಲಾಖೆ ಆಗ್ಬೋದು, ನೀವು ನಿಮ್ಮ ನಿಮ್ಮ ವ್ಯಾಪ್ತಿಗಳಲ್ಲಿ ಪ್ರತಿ ಮನೆಗೂ ಹೋಗಿ ಜನಗಳಿಗೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇದು ಸಭೆಗಳಲ್ಲಿ ಮಾತಾಡಿ ಇದು ಇಲ್ಲೇ ಮರೆತೋದ್ರೆ ಇದು ಕಾರ್ಯಗತಕ್ಕೆ ಬರಲ್ಲ. ತಾವು ತಮ್ಮ ತಮ್ಮ ವ್ಯಾಪ್ತಿಗಳಲ್ಲಿ, ತಮ್ಮ ತಮ್ಮ ಪಂಚಾಯಿತಿಗಳಲ್ಲಿ ಪ್ರತಿ ಮನೆಗೆ ಹೋಗಿ ಏನಿವತ್ತು ಈ ದೇಶದ ಜನಸಂಖ್ಯೆಯ ಬಗ್ಗೆ ಏನಿವತ್ತು ನಮ್ಮ ಭಾರತ ದೇಶದಲ್ಲಿ ಇವತ್ತು ಭೂ ವಿಸ್ತೀರ್ಣ ಬಹಳಷ್ಟು ಕಡಿಮೆ ಇದೆ, ಆದರೆ ಜನಸಂಖ್ಯೆ ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ.
ಮುಂದೆ ಹುಟ್ಟಂತ ಮಕ್ಕಳಿಗೆ ನಾವು ಶಿಕ್ಷಣ, ಆರೋಗ್ಯ ಎಲ್ಲಕ್ಕಿಂತ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಅವ್ರಿಗೆ ಭೂಮಿ ಕೊಡ್ತಕ್ಕಂಥದ್ದು, ಇದನ್ನೆಲ್ಲ ಅವ್ರ ಗಮನಕ್ಕೆ ಪ್ರತಿ ಕುಟುಂಬದ ಬಡವರಿಗೆ ಮತ್ತು ಮಧ್ಯಮದವರಿಗೆ ಗಮನಕ್ಕೆ ತಂದು ನಾವು ಈ ಜನಸಂಖ್ಯೆ ನಿಯಂತ್ರಣ ಕಡಿಮೆ ಮಾಡಿದರೆ ಇದು ಕಾರ್ಯಗತಕ್ಕೆ ಬರ್ತದಂತ ತಮ್ಮೆಲ್ಲರ ಗಮನ ತರ್ತಾ, ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು 1450 ಡೆಂಗೂ ಪ್ರಕರಣಗಳು ಇವತ್ತು ದಾಖಲೆ ವರದಿಯಾಗಿದೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸುಮಾರು 5 ಪ್ರಕರಣಗಳು ಇವತ್ತು ಡೆಂಗೂ ಜ್ವರದಿಂದ ಇವತ್ತು ಈಗಾಗಲೇ ವರದಿ ನಮ್ಮ ವೈದ್ಯರು ನಮ್ಮ ಗಮನ ಕೊಟ್ಟಿದ್ದಾರೆ. ಏನು ಇವತ್ತು ಈ ಕ್ಷೇತ್ರದ ಸುಮಾರು 56 ಕುಟುಂಬಗಳ ಗಮನಕ್ಕೆ ನಾನು ಏನು ವಿಚಾರ ತರ್ತಾ ಇದ್ದೀನಿ ಅಂದರೆ, ಈ ಡೆಂಗೂ ವೈರಸ್ ಬಗ್ಗೆ ಆಗ್ಬೋದು, ಜೀಕಾ ವೈರಸ್ ಬಗ್ಗೆ ಆಗ್ಬೋದು, ಯಾರು ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಒಂದು ಮುಂಗಾರು ಮಳೆ ಸಂದರ್ಭದಲ್ಲಿ, ಹೊಸದಾಗಿ ಮಳೆ ಬಂದಂಥ ಸಂದರ್ಭದಲ್ಲಿ ಇವತ್ತು ಆ ಒಂದು ಸೊಳ್ಳೆ ಉತ್ಪಾದನೆಯಿಂದ ಆ ಸೊಳ್ಳೆ ಹಗಲೊತ್ತು ಇವತ್ತು ಕಚ್ಚಿದಾಗ ಈ ಪ್ರಕರಣಗಳು ಪ್ರಾರಂಭ ಆಗ್ತದೆ. ತಾವು ಅಂಗನವಾಡಿ ಕಾರ್ಯಕರ್ತರು, ಆಶಾಕಾರಿ ಮನೆಗೆ ಹೋಗಿ ಮನೆಯಲ್ಲಿ ಮುಖ್ಯವಾಗಿ ಮಕ್ಕಳಿಗೆ ಹಗಲೊತ್ತು ಸೊಳ್ಳೆ ಕಚ್ಚಬಾರ್ದು ಅನ್ನೋ ಒಂದು ಮಾಹಿತಿ ಪ್ರತಿ ಕುಟುಂಬಕ್ಕೆ ತಲುಪಿಸ್ತಕ್ಕಂಥ ಕೆಲಸ ಆಗಬೇಕು. ಆಮೇಲೆ ಪ್ರತಿ ಮನೆಯಲ್ಲಿ ಒಂದು ವಾರಕ್ಕಿಂತ ಹೆಚ್ಚಿನಾಗಿ ಯಾವುದೇ ಕುಡಿಯೋ ನೀರನ್ನ ಬಳಸ್ತಕ್ಕಂಥ ಕೆಲಸ ಆಗಬಾರ್ದು, ಅದನ್ನ ಸ್ವಚ್ಛತೆಯನ್ನ ಕಾಪಾಡ್ಬೇಕಂತ ಹೇಳಿ ತಾವೆಲ್ಲರೂ ಈ ಒಂದು ಡೆಂಗು ಜ್ವರ ನಿಯಂತ್ರಣಕ್ಕೆ ಬರೋ ತನಕ ತಾವು ಈ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಬೇಕಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಮಾತನಾಡ.